Ladies and gentleman, ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಯ ಕುಸ್ತಿ ತಾರಕಕ್ಕೇರಿದೆ. ನವೆಂಬರ್ 20ಕ್ಕೆ ಸರ್ಕಾರ 5 ವರ್ಷಗಳಲ್ಲಿ ಮೊದಲಾರ್ಧ ಅವಧಿಯನ್ನ ಪೂರೈಕೆ ಮಾಡಿದೆ. ಹೀಗಾಗಿ ಇದನ್ನೇ ಎದುರು ನೋಡ್ತಾ ಇದ್ದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಕುರ್ಚಿಗಾಗಿ ಕಾದಾಡಿ ಕಾದಾಡಿ ಸೈಲೆಂಟ್ ಆಗಿದ್ದಾರೆ. ಇನ್ನೊಂದೆಡೆ ಸಿಎಂ ಸಿದ್ದರಾಮಯ್ಯ ವಿಶ್ವಾಸದ ಮಾತಾಡಿದ್ದಾರೆ. ಆದ್ರೆ ಈ ಇಬ್ಬರು ನಾಯಕರ ಹೇಳಿಕೆಗಳಲ್ಲಿ ಭಾರಿ ಅರ್ಥ ಅಡಗಿದೆ. ಅದೇನಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ದೇಶದ 3 ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಅದರಲ್ಲಿ ಕರ್ನಾಟಕ ಪ್ರಮುಖವಾದದ್ದು. ಆದರೆ 2023ರಲ್ಲಿ ಕಾಂಗ್ರೆಸ್ ಪ್ರಚಂಡ ಗೆಲುವನ್ನ ಸಾಧಿಸಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಆಗಿನಿಂದಲೂ ಈಗಿನವರೆಗೂ ಸಿಎಂ ಡಿಸಿಎಂ ಕುರ್ಚಿ ಕುಸ್ತಿಯಲ್ಲೇ ಮುಳುಗೋಗಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಕುರ್ಚಿಗಾಗಿ ಒಂದೊಂದು ಅಸ್ತ್ರವನ್ನ ಪ್ರಯೋಗಿಸ್ತಾ ಬಂದಿದ್ದಾರೆ. ಪ್ರತಿ ಬಾರಿಯೂ ಸಿಎಂ ಅಂಡ್ ಟೀಮ್ ಡಿಕೆ ಅಸ್ತ್ರಗಳನ್ನ ತಡೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಬಂದಿದ್ದಾರೆ. ಈಗ ಸರ್ಕಾರ ಅಧಿಕಾರಕ್ಕೆ ಬಂದು ನವೆಂಬರ್ 20ಕ್ಕೆ ಸರಿಯಾಗಿ 2.5 ವರ್ಷ ಮುಗಿಯುತ್ತೆ. ಹೀಗಾಗಿ ಈ ದಿನದಿಂದಲೇ ನಾನು ಸಿಎಂ ಆಗಬೇಕು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹಠಕ್ಕೆ ಬಿದ್ದಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಮಾತ್ರ ಇದ್ಯಾವುದಕ್ಕೂ don't care ಅಂತಿದ್ದಾರೆ. ಅದರಲ್ಲೂ ಬಿಹಾರ ಚುನಾವಣೆಯ ಫಲಿತಾಂಶ ಡಿಕೆ ಶಿವಕುಮಾರ್ ಪಾಲಿನ ಶಾಪವಾಗಿ ಪರಿಣಮಿಸಿದ್ರೆ ಸಿದ್ದರಾಮಯ್ಯ ಅವರಿಗೆ ಅದು ವರದಾನವಾಗಿದೆ. ಹಾಗಾಗಿ ಬಿಹಾರ ಕದನದ ಬಳಿಕ ಸಿದ್ದರಾಮಯ್ಯ ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ವರಿಷ್ಠರ ಭೇಟಿಗೆ ದೆಹಲಿಯಲ್ಲೇ 4 ದಿನ ಮೊಕಂ ಹೂಡಿದ ಡಿಕೆ ಭೇಟಿಗೆ ರಾಹುಲ್ ಗಾಂಧಿ ಸಿಗ್ಲೇ ಇಲ್ಲ. ತಮ್ಮ ಪಾಡಿಗೆ ತಾವು ಯುರೋಪ್ ಪ್ರವಾಸಕ್ಕೆ ಹೋಗಿದ್ದಾರೆ. ಇದರಿಂದ ಭಾರಿ ನಿರಾಸೆಯಿಂದ ಡಿಕೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಬಳಿಕ ಕೆಪಿಸಿಸಿ ಕಚೇರಿಯಲ್ಲಿ ಶಸ್ತ್ರತ್ಯಾಗದ ವೈರಾಗ್ಯದ ಮಾತನಾಡಿದ್ದಾರೆ. ಡಿಕೆ ವೈರಾಗ್ಯದ ಮಾತನಾಡಿದ್ರು ಸಿಎಂ ಸಿದ್ದರಾಮಯ್ಯ ಮಾತ್ರ ವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ. ನವೆಂಬರ್ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಈಗಾಗಲೇ 16 ಬಜೆಟ್ ಅನ್ನ ಮಂಡನೆ ಮಾಡಿದ್ದೀನಿ, 17ನೇ ಬಜೆಟ್ಗೆ ನಾನು ಸಿದ್ಧ ಆಗ್ತಾ ಇದ್ದೀನಿ ಅಂತ ಹೇಳಿದ್ರು. ಇದ್ರ ಮೂಲಕ ಅವರು ನಾನು ಪೂರ್ಣಾವಧಿ ಸಿಎಂ, ಪವರ್ ಶೇರಿಂಗ್ ಮಾತೇ ಇಲ್ಲ, ನನ್ನನ್ನ ಟಚ್ ಮಾಡಿದ್ರೆ ಅಷ್ಟೇ. ಬಿಹಾರ ಚುನಾವಣೆಯ ಬಳಿಕ ನಾನು ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ನೀವು ಅಂದುಕೊಂಡಂತೆ ನಾನು ಅಷ್ಟೊಂದು ವೇಕ್ ಅಲ್ಲವೇ ಅಲ್ಲ.
ಡಿಕೆ ಅವರಿಗೆ ಸಿಎಂ ಕುರ್ಚಿ ಬಿಟ್ಟು ಕೊಡುವಂತಹ ಮಾತೇ ಇಲ್ಲ ಅನ್ನುವಂತಹ ಅರ್ಥದಲ್ಲಿ ಸಿಎಂ ಸಿದ್ದರಾಮಯ್ಯ ವಿಶ್ವಾಸದ ಮಾತುಗಳನ್ನು ಆಡಿದ್ದಾರೆ. ಇದೇ ವೇಳೆ ಸಿಎಂ ಮತ್ತಷ್ಟು ವಿಶ್ವಾಸದ ಮಾತನಾಡೋದ್ರ ಜೊತೆಗೆ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಅನ್ನುವಂತಹ ಮಾತಿನ ಜೊತೆಗೆ 2028ಕ್ಕೆ ನಾವು ಮತ್ತೆ ಗೆದ್ದೇ ಗೆಲ್ತೀವಿ, ಅನವಶ್ಯಕ ಚರ್ಚೆ ಬೇಡ ಅಂತ ಡಿಕೆ ಹಾಗೆ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಎಚ್ಚರಿಕೆಯ ಮಾತುಗಳನ್ನ ಆಡಿದ್ದಾರೆ. ಸಿಎಂ ಅವರ ಈ ಮಾತುಗಳಲ್ಲಿ ಗಮನಾರ್ಹ ಏನಪ್ಪಾ ಅಂತ ಅಂದ್ರೆ, ನಾನೇ ಮುಂದಿನ ಬಜೆಟ್ ಅನ್ನ ಮಂಡಿಸ್ತೀನಿ ಅಂತ ಹೇಳಿರೋದು. ಅಂದ್ರೆ ಇದರರ್ಥ ಮುಂದಿನ ಮಾರ್ಚ್ಗೆ ಬಜೆಟ್ ಅನ್ನ ಮಂಡನೆ ಮಾಡೋದು, ಅರ್ಥಾತ್ ನಾನೇ ಪೂರ್ಣಾವಧಿ ಸಿಎಂ ಅಂತ. ಅದಲ್ಲದೆ 2028ಕ್ಕೂ ನಾವೇ ಬರ್ತೀವಿ ಅಂದಿರೋದ್ರ ಅರ್ಥ ಅಲ್ಲಿವರೆಗೂ ನಾನೇ ಸಿಎಂ ಅಂತ. ಇದು ಮೊದಲೇ ವೈರಾಗ್ಯದ ಮಾತನಾಡಿರುವಂತಹ ಡಿಕೆ ಶಿವಕುಮಾರ್ ಅವರಿಗೆ ಮತ್ತಷ್ಟು ಶಾಕ್ ಅನ್ನ ನೀಡಿದೆ. ಒಟ್ಟಾರೆ ಸಿಎಂ ಕುರ್ಚಿ ಕದನ ಮತ್ತಷ್ಟು ಕಾವೇರುವಂತಹ ಸಾಧ್ಯತೆಗಳು ಕಂಡು ಬಂದಿದ್ದು, ಶತಾಯಗತಾಯ ನಾನು ಸಿಎಂ ಕುರ್ಚಿನ ಬಿಟ್ಕೊಡೋದಿಲ್ಲ ಅಂತ ಸಿಎಂ ಹೇಳಿದ್ದಾರೆ. ನಾನು ಈ ಅವಧಿಯಲ್ಲೇ ಸಿಎಂ ಆಗೇ ಆಗ್ತೀನಿ ಅಂದ್ಕೊಂಡಿದ್ದಂತಹ ಡಿಕೆಗೆ ನಿರಾಸೆಯನ್ನ ತರಿಸಿದೆ. ಆದ್ರೆ ಅವರು ಸುಮ್ಮನೆ ಇರ್ತಾರಾ ಅನ್ನುವಂತಹದ್ದೇ ಸದ್ಯದ ಕುತೂಹಲ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.